ನೋಡಿ
ಬರ್ರಿ ಸ್ವಾಮಿಗಳು, ಬರ್ರಿ ಕುಂದ್ರಿ. ರೀ ಸ್ವಾಮಿಗಳು, ಏನು ಕಾರ್ಯಕ್ರಮ ರೆಡಿ ಹೆಂಗೆ ನಡತ್ರಿ?
ಕಾರ್ಯಕ್ರಮ ತಯಾರಾಗಿ ನಡೀತ್ರಿ.
ಹಾಂ.
ಅದ ನಿಮ್ಗೆ ಜರ ಭೇಟಿಯಾಗಿ ಹೋಗ್ಬರ್ತೇಳಿ ಬಂದು.
ಆಯ್ತು ಆಯ್ತು, ಮತ್ತು ರೀ ಏನೇನು ರೀ?
ಏನು ಕಾರ್ಯಕ್ರಮ ನಡೆಸಿದೇವ್ರಿ, ಅದ ನಿಮ್ಗೆ ಭೇಟಿಯಾಗಿ.
ಹ್ಞೂ.
ನಿಮ್ಮ ಅಣ್ಣನೂ ಬಂದಿರ್ಬೇಕಲ್ಲ ಬೆಂಗಳೂರಿಂದ?
ಬಂದಾರೆ.
ಹಾಂ ಹಾಂ ಹಾಂ.
ಬಂದಾರ, ಅವರು ಬಂದಾರೆ. ಬಂದಾರ ನೋಡ್ರಿ, ಇಲ್ಲೇ ಬಂದಾರ.
ಜರ ಕರೀರ್ಲ ಮತ್ತೆ.
ಹೌದು.
ಓ ನಮಸ್ಕಾರ ಸ್ವಾಮೀಜಿಯವರೇ. ನಮಸ್ಕಾರ ಗೌಡ್ರೆ.
ನಮಸ್ಕಾರ.
ಏನು ಈ ಕಡೆ ಬಂದಿದ್ರಲ್ಲ?
ಇದು ಶಿವರಾತ್ರಿ ಒಂದು ಕಾರ್ಯಕ್ರಮ ನಡೆಸತ್ತೀವು, ಅದ ನಿಮ್ಗೆ ಭೇಟಿಯಾಗಿ ಬರ್ಬೇಕಂತ.
ಅಲ್ಲ ಸ್ವಾಮಿಗಳೇ, ನೀವು ಶಿವರಾತ್ರಿ ಕಾರ್ಯಕ್ರಮ ನಡೆಸೋದಕ್ಕೂ ನಾನು ಭೇಟಿ ಆಗೋದಕ್ಕೂ ಏನು ಸಂಬಂಧ?
ಭೇಟಿಯಾಗ್ಬೇಕು ಬರ್ಬೇಕಾಗಿತ್ತು, ಬಂದಿಲ್ಲ.
ಅಲ್ಲ, ಅದೇ
ಸಾವುಕಾರಿ, ಇದು ಎಲ್ಲ ಜನರು ಸೇರಿ ಮಾಡುವ ಕಾರ್ಯ ಇದು. ಅದಕ್ಕೆ ನಿಮ್ಮದಿಂದ ಏನಾದರೂ ಸ್ವಲ್ಪ ಸಹಾಯ ಆದರೆ ನಮ್ಮ ಈ ಜಾತ್ರೆ, ಈ ಉತ್ಸವ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ.
ಸಹಾಯ ಸಹಕಾರ ನಾನೇಕೆ ಮಾಡಬೇಕು? ಸಹಾಯ ಸಹಕಾರ ನೀವು ಮಾಡುವ ಕಾರ್ಯಕ್ರಮಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ನಾನೇಕೆ ಮಾಡಬೇಕು?
ಆ ದೈವಿ ಶಕ್ತಿ
ಇಲ್ಲ, ಮನೆಗೆ ಬಂದಾರ ಹತ್ರ ಹಾಗೆಲ್ಲ ಮಾತಾಡಬೇಡ ಕೀರ್ತಿರಾಜ.
ಅಣ್ಣ, ನೀನು ಸುಮ್ಮನೆರು.
ಇಲ್ಲ, ಏನಾದ್ರು ಒಂದು ಸಹಾಯ ಮಾಡೋಣ ಅವರಿಗೆ.
ನಾನು ಅಣ್ಣ ಸುಮ್ಮನೆರು.
ಎಲ್ಲರೂ ದೂರ ಮಾಡ್ತಾ ಇದ್ದಾರೆ.
ನಾನು ಅವ್ರಿಗೇಕೆ ಸಹಾಯ ಮಾಡಬೇಕು? ಅವ್ರು ಮಾಡುವ ಕಾರ್ಯಕ್ರಮಕ್ಕೆ ನನ್ನದೇನು?
ಇಲ್ಲ.
ನೋಡು, ನಾನು ಗಳಿಸಿರುವ ಆಸ್ತಿಗೂ ಆ ದೇವರಿಗೂ ಯಾವುದೇ ಸಂಬಂಧವಿಲ್ಲ. ಅದು ನನ್ನ ಶ್ರಮದ ಫಲ. ಹೀಗಿರುವಾಗ ನಾನೇಕೆ ಅವರಿಗೆ ಸಹಾಯ ಮಾಡಬೇಕು?
ಇಲ್ಲ, ದೇವ್ರ
ಸಹಾಯ ನೀವು ನಮಗೆ ಮಾಡಬೇಡ್ರಿ, ದೇವರಿಗೆ ಮಾಡ್ರಿ. ಆ ದೈವಿ ಶಕ್ತಿ ಕೃಪಾ ಕಟಾಕ್ಷಣನ ಎಲ್ಲರಿಗೆ ಮುಟ್ಟಬೇಕು. ಅದಕ್ಕೆ ಪಾತ್ರ ನಾವೆಲ್ಲರೂ ಆಗಬೇಕು.
ಹೌದು.
ಒಪ್ಪುತ್ತೇನೆ. ದೇವರಿಗೆ ಒಂದು 5 ರೂಪಾಯಿ ಉದುಬತ್ತಿಯನ್ನು ಬೆಳಿಗ್ಗೆ ಒಂದು ಇಷ್ಟು ನೈವೇದ್ಯ ಬೆಳಗಿದರೆ ಮುಗಿದು ಹೋಯಿತು. ದೇವರ ಹೆಸರಿನಲ್ಲಿ ಭಜನೆಯಂತೆ ಕೀರ್ತನೆಯಂತೆ ಅದನ್ನೇಕೆ ಮಾಡಬೇಕು? ನನ್ನಿಂದ 1 ರೂಪಾಯಿಯೂ ಸಹಾಯ ಸಿಗಲಾರದು. ಅಣ್ಣ ನೋಡು, ನನಗೆ ಇವರ ಹತ್ರ ಮಾತನಾಡಲು ಸಮಯ ಇಲ್ಲ. ಇವರನ್ನು ನೀನೇ ಕಳಿಸಿಬಿಡು.
ಈಗ ಅಂದಿದ್ದಲ್ಲ, ಇದ್ರ ಪಶ್ಚಾತ್ತಾಪ ನೀ ಮುಂದೆ ಪಡ್ತೀಯ.
ಪಶ್ಚಾತ್ತಾಪ? ನಾನು ಯಾವತ್ತಿದ್ರು ರಾಜ ರಾಜ, ಯಾವತ್ತಿದ್ರು ಈ ಕೀರ್ತಿ ರಾಜ ಕೀರ್ತಿ ರಾಜನೇ ಹೊರತು ಬಡ ರಾಜನಲ್ಲ. ಯಾವತ್ತಿದ್ರು ನಾನು ಕೀರ್ತಿ ರಾಜನೇ, ಕೀರ್ತಿ ರಾಜನೇ. ನನಗೆ ಸಮಯ ಇಲ್ಲ, ನೀನು ಹೇಳಬಹುದು.
ಅಲ್ಲ ಕೀರ್ತಿರಾಜ, ಮ್ಯಾಗ ಇರೋವನೇ ಒಬ್ಬ ಮಹಾರಾಜ, ಅವನು ಸ್ವಲ್ಪ ನೀ ಅಂಜು, ಇಲ್ಲಾದ್ರೆ ನಿಂದು ಮುಗೀತಂತ ತಿಳ್ಕೊ ಈ ಕತಿ.
ನೋಡಿ, ನನ್ನ ಮನೆಗೆ ಬಂದು ನನಗೆ ಎದುರು ಉತ್ತರ ಕೊಡ್ತಾ ಇದ್ದಾರ. ನಮ್ಮ ಮನೆಯಲ್ಲಿ ನಿಮಗೆ ಸ್ಥಳಾವಕಾಶವಿಲ್ಲ, ನಡೀರ ಮನೆಯಿಂದ.
ನಾವು ಎದುರುತ್ರ ಕೊಡ್ತಾ ಇಲ್ಲ, ಆ ದೈವಿ ಶಕ್ತಿಯಿಂದ ನಿನ್ನನ್ನ ಎಚ್ಚರಿಸ್ತಾ ಇದ್ದೀವಿ.
ಎಚ್ಚರ ಎಚ್ಚರ ನನಗೆ <laughs> ಎಚ್ಚರ ನನಗೇನು ಹೇಳ್ತಾ ಇದ್ರೆ ಗೌಡ್ರೆ?
ಈಗಲೇ ತಿಳ್ಕೊ. ಹಾ,
ನೋಡಿ, ನಾನು ಯಾವುದಕ್ಕೂ ಹೆದರೋದಿಲ್ಲ. ಈ ಕೀರ್ತಿರಾಜ, ನನ್ನ ತಂದೆ ತಾಯಿ ನನಗೆ ಕೀರ್ತಿವಂತರಾಗಿ ಮೆರೆಯಲಿ ಅಂತಾನೆ ಕೀರ್ತಿರಾಜ ಅಂತ ಹೆಸರಿಟ್ಟಿದ್ದಾರೆ. ನಾನು ಕೀರ್ತಿರಾಜನೇ, ಕೀರ್ತಿರಾಜನೇ, ಯಾವತ್ತಿದ್ರೂ ಕೀರ್ತಿರಾಜನೇ. ನೀವು ಹೊರಡಬಹುದು.
ವಿನಾಶಕಾಲೀನ ವಿಪರೀತ ಬುದ್ಧಿ. ನಡ್ರಿ ಹೋಗೋಣ. ಏನು ಎಲ್ಲ ನಾಸ್ತಿಕ್ ಥರನ ಮಾತಾಡ್ತಾನಲ್ಲ ನಾವು. ದೇವ್ರ ಮ್ಯಾಗ ಒಂದು ಜರನು ಭಕ್ತಿ ಇಲ್ಲ.
ಅವ್ರು ಯಾರು ಮಾಡೋದು ಏನು ಅವರು
ನಾವೆಲ್ಲ ಏನಿಲ್ಲ ಮುಬ್ಬರೇನೋ ಏನೋ ಇದು.
ಹೌದು ಅನುಭವಿಸ್ತಾರೆ ತೋರು, ಅನುಭವಿಸ್ತಾರೆ ತೋರು.
ನಡ್ರಿ ಮತ್ತೆ ಬೇರೆದವ್ರನ್ನ ನಡ್ರಿ.
ಕೀರ್ತಿರಾಜ, ಕೀರ್ತಿರಾಜ, ಗಾತವಾಯಿತು, ಗಾತವಾಯಿತು, ಗಾತವಾಯಿತು.
ಏನಾಯ್ತಣ್ಣ? ಏನಾಯ್ತಣ್ಣ?
ನಮ್ಮ ರೈಸ್ ಮಿಲ್ಲಿಗೆ ಬೆಂಕಿ ಹತ್ತಿ ಬಿದ್ದಿದೆ.
ಏನು, ನಮ್ಮ ರೈಸ್ ಮಿಲ್ಗೆ ಬೆಂಕಿ ಬಿದ್ದಿದ್ಯಾ?
ರೈಸ್ ಮಿಲ್ ಬೆಂಕಿ ಬಿದ್ದಿದೆ.
ಯಾರು ಹೇಳಿದ್ರಣ್ಣ?
ಈಗ ಫೋನ್ ಬಂದಿತ್ತು, ಈಗ ತಾನೇ ಫೋನ್ ಬಂದಿತ್ತು.
ಅಯ್ಯೋ, ಇದೇನಾಯ್ತು? ನಮ್ಮ ರೈಸ್ ಮಿಲ್ಗೆ ಬೆಂಕಿ ಬಿತ್ತ, ಅದರ ಮೇಲೆ ಕೋಟ್ಯಾಂತರ ರೂಪಾಯಿ ಸಾಲ ಇತ್ತು. ಏನ
ಅದು ಬೆಂಗಳೂರಿಂದ ಫೋನ್ ಬಂದಿತ್ತು. ಆ ಬ್ಯಾಂಕ್ ಅವ್ರು ನಿನ್ನ ಆಸ್ತಿ ಎಲ್ಲ ಜಪ್ತಿ ಮಾಡಿದಾರಂತೆ. ಹಾಂ ಹಾಂ.
ಬೆಂಗಳೂರದವರು ನಾನು ಆಸ್ತಿ ಎಲ್ಲ ಜಪ್ತಿ ಮಾಡಿದ್ರಂತಣ್ಣ. ಅಯ್ಯೋ, ನಾನೆಲ್ಲ ಕಳ್ಕೊಂಡು ಅನಾಥನಾದ್ನಲ್ಲ, ಇನ್ನೇನ್ ಮಾಡೋದು ಅಣ್ಣ?
ಆವಾಗ
ನಾನೇನು ಬೆಂಗಳೂರಿಗೆ ಹೋಗೋದಿಲ್ಲ. ಬೆಂಗಳೂರಿಗೆ ಹೋದ್ರೆ ನನ್ನನ್ನು ಕೂಡ ಅವರು ಬಿಡೋದಿಲ್ಲ, ಒಯ್ದು ಬ್ಯಾಂಕಿನಲ್ಲಿ ಇಟ್ಟುಕೊಂಡು ಬಿಡ್ತಾರೆ. ಅಣ್ಣ, ನಾನು ಇಲ್ಲೇ ನಿನ್ನ ಜೊತೆ ಇರುತ್ತೇನೆ ಅಣ್ಣ.
ನೀನು ನನ್ನ ಜೊತೆನೂ ಬೇಡ. ಆವಾಗ ದಾನ ಧರ್ಮ ಮಾಡಿದ್ರು ಮಾಡಿದ್ರು ನಮ್ಮ ಮನೆಯಿಂದ ನೀನು ಹೊರಗೆ ಹೋಗು.
ಅಣ್ಣ ಬೇಡ.
ಬೇಡ ಬೇಡ, ಹೊರಗೆ ಹೋಗು, ಹೊರಗೆ ಹೋಗು.
ಅಯ್ಯೋ, ನನ್ನಂಥ ದುರದೈವ, ಇದ್ದ ಎಲ್ಲ ಆಸ್ತಿಯನ್ನು ಕಳೆದುಕೊಂಡೆ. ನಾನು ಅಣ್ಣನನ್ನು ಸ್ವತಃ ತಮ್ಮನಂತೆ ನೋಡದೆ ನನ್ನನ್ನು ಮನೆಯಿಂದ ಹೊರಗೆ ಹಾಕಿಬಿಟ್ಟ. ನಾನಿನ್ನು ಎಲ್ಲಿ ಹೋಗಲಿ, ಏನು ಮಾಡಲಿ, ನನಗೇನು ತಿಳಿದ ಅಂತಾಗಿದೆ. ಓ, ನಾನೇನು ಮಾಡಲಿ, ಎಲ್ಲಿ ಅಂತ ಹೋಗಲಿ, ನನಗೆ ಯಾರೂ ಗತಿಯಿಲ್ಲ. ನಾನು ಏನು ಮಾಡಲಿ, ನಾನು ಏನು ಮಾಡಲಿ? ಓ ನಿಲ್ಲಪ್ಪ, ನಿಲ್ಲು.
ನೀನ್ಯಾರು ನನ್ನನ್ನು?
ನೋಡಪ್ಪ, ನಾನು ಯಾರಾದರೂ ಇರಲಿ, ಆದರೆ ನಿನ್ನ ಈ ಕೈ ಚೀಲದೊಳಗೆ ಇರುವ ಪ್ರಸಾದವನ್ನು ನನಗೆ ಸ್ವೀಕರಿಸು. ಯಾಕೆಂದರೆ ನಾನು 2 ದಿನಗಳಿಂದ ಏನೂ ಊಟ ಮಾಡಿಲ್ಲ. ದಯವಿಟ್ಟು
ಖರೇ ನಾಳೆ ಇವತ್ತು ಮಹಾಶಿವರಾತ್ರಿ ಐತೆ, ಅದಕ್ಕೆ ನೀವು ಯಾತ ನಿನಗೆ ಕೊಡೋಕ್ಕಾಗಲ್ಲ ಅದನ್ನು.
ಹಾಗೆ ಅನ್ನಬೇಡಪ್ಪ. ನಾನು ಭಿಕ್ಷುಕನಲ್ಲ.
ದೇವ್ರಿಗೆ ಹೊಂಟನ್ನ.
ಕೋಟ್ಯಾಂತರ ರೂಪಾಯಿ ಆಸ್ತಿಯ ರೈಸ್ ಮಿಲ್ಲದ ಒಡೆಯ. ಆ ನನ್ನ ರೈಸ್ ಮಿಲ್ಗೆ ಬೆಂಕಿ ಬಿದ್ದು ನಾನೀಗ ಅನಾಥರಂತೆ ತಿರುಗಾಡ್ತಿದ್ದೇನೆ. ದಯವಿಟ್ಟು ಆ ಪ್ರಸಾದವನ್ನು ನನಗೆ ನೀಡು.
ಆಹಾ ಕೀರ್ತಿರಾಜ್, ಈ ಪ್ರಸಾದವನ್ನು ನಿನಗೆ ಕೊಡಲು ಸಾಧ್ಯವಲ್ಲ, ಹೋಗಿಬಿಡು.
ಅಯ್ಯೋ.
ಅಮ್ಮ, ತಾಳಲಾರೆ, ಈ ಹೊಟ್ಟೆ ಹಸಿವನ್ನು ತಾಳಲಾರೆ. ಯಾರ ಮನೆಗೆ ಹೋದರು ಒಂದು ತುತ್ತು ಅನ್ನವನ್ನು ನನಗೆ ಕೊಡುತ್ತಿಲ್ಲ. ಅಯ್ಯೋ, ನಾನೆಂಥ ಪರಿಸ್ಥಿತಿಗೆ ಬಂದೆ. ಕೋಟ್ಯಾಂತರ ರೂಪಾಯಿ ಆಸ್ತಿ ಇದ್ದರು ಇವತ್ತು ನನಗೆ ಯಾರೂ ಗತಿಯಿಲ್ಲ. ಹಸಿವು, ಸಂಕಟ, ವೇದನೆ ತಾಳಲಾರೆ, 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 ವೇದನೆಯನ್ನು ತಾಳಲಾರೆ. ಯಾರಾದರೂ ಪುಣ್ಯಾತ್ಮರು ನನಗೆ ಒಂದು ತುತ್ತು ಅನ್ನವನ್ನು ಕೊಟ್ಟರೆ ಈ ಹಸಿವಿನ ಬಾಧೆಯಿಂದ ನಾನು ಮುಕ್ತಿ ಹೊಂದುತ್ತೇನೆ.
ಓಹೋ ಓಹೋ, ಬರ್ರಿ ಗರ್ಭ ಶ್ರೀಮಂತರು, ಏನಿವತ್ತು ನಮ್ಮ ದೇವರ ಗುಡಿ ನೆನಪಾಯ್ತು?
ತಾಳಲಾರೆ, ಹೊಟ್ಟೆ ಹಸಿವು. ಸಾವುಕಾರ್ರೆ, ನೊಂದು ಬೆಂದಿದ್ದೇನೆ.
ಹಾಂ,
ಉರಿಯುವ ಕೆಂಡಕ್ಕೆ ಮತ್ತಷ್ಟು ತುಪ್ಪ ಸುರಿಯಬೇಡಿ ಸಾವುಕಾರ್ರೆ, ನಿಮಗೆ ಕೈ ಮುಗಿಯುತ್ತೇನೆ. ಯಾಕಂದರೆ ನಾನೀಗ ಅಗರ್ಭ ಶ್ರೀಮಂತನಲ್ಲ, ಎಲ್ಲವನ್ನು ಕಳೆದುಕೊಂಡು ಭಿಕಾರಿಯಾಗಿದ್ದೇನೆ.
ಅಲ್ಲ ಅಣ್ಣ,
ನನ್ನ ರೈಸ್ ಮಿಲ್ಗೆ ಬೆಂಕಿ ಬಿದ್ದು ಕೋಟ್ಯಾಂತರ ರೂಪಾಯಿ ಹಾನಿಯಾಗಿ ನಾನೀಗ ಪೂರ್ತಿ ಭಿಕಾರಿಯಾಗಿದ್ದೇನೆ ಸಾವುಕಾರ್ರೆ, ಪೂರ್ತಿ ಭಿಕಾರಿಯಾಗಿದ್ದೇನೆ. ಹೊಟ್ಟೆ ಹಸಿವು ತಾಳಲಾರೆ ಸಾವುಕಾರ್ರೆ. ನಾನು ಎಲ್ಲಿ ಆದರೂ ಭಿಕ್ಷೆ ಬೇಡಿ ನಾನು ಹೊಟ್ಟೆ ಹಸಿವನ್ನು ತೀರಿಸಿಕೊಳ್ಳುತ್ತೇನೆ ಸಾವುಕಾರ್ರೆ. ನಿಮ್ಮಂಥ ಪುಣ್ಯಾತ್ಮರ ಕಡೆಯಿಂದ ಅನ್ನ ಸ್ವೀಕರಿಸುವಷ್ಟು ಸೌಭಾಗ್ಯ ನನ್ನದಿಲ್ಲ. ಯಾಕಂದರೆ ನಾನು ಪಾಪಿ, ಪರಮ ಪಾಪಿ, ಪರಮ ಪಾಪಿ. ನಾನು ಹೋಗುತ್ತೇನೆ, ನಾನು ಹೋಗುತ್ತೇನೆ, ನಾನು ಹೋಗುತ್ತೇನೆ.
ನಿಲ್ಲೋ ಕೀರ್ತಿರಾಜ, ಹೇಳೋ ಮಾತು ಕೇಳೋ ಒಂಜರ.
ಬೇಡ, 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 ಬೇಡ.
ಕೀರ್ತಿರಾಜ.
ನಂದು ಎಂಥ ಹಣೆಬರಹ, ಎಲ್ಲಿ ಹೋದರು ಏನು ಮಾಡಿದರೂ ಒಂದು ತುತ್ತು ಅನ್ನ ಸಿಗುತ್ತಿಲ್ಲ. ಈ ಹಸಿವಿನ ಬಾಧೆಯನ್ನು ತಾಳಲಾರದೆ ಎಲ್ಲೆಲ್ಲೋ ಹೋಗಿ ಯಾರ್ಯಾರೋ ಕಡೆ ಏನೇನು ಕೇಳಿದೆ. ಆದರೆ ಈ ಹಸಿವಿನ ಬಾಧೆಯನ್ನು ತೀರಿಸಿಕೊಳ್ಳಲು ಸಾಧ್ಯವೇ ಆಗುತ್ತಿಲ್ಲ. ಓ ಅನ್ನಪೂರ್ಣೇಶ್ವರಿ, ನೀನಿಲ್ಲದೆ ಜಗತ್ತಿನಲ್ಲಿ ಏನೇನೂ ಇಲ್ಲ, ಏನೇನೂ ಇಲ್ಲ. ಪರಮ ಪಾಪಿಯಾದ ನನಗೆ ಇಂದು ಮಾಡಬಾರದ ಕಷ್ಟಗಳೆಲ್ಲ ಪಟ್ಟಿಲ್ಲ. ಕಷ್ಟ, ನನ್ನಂಥ ಕಷ್ಟ ಬೇರೆ ಯಾರಿಗೂ ಬರೋದೇ ಬೇಡ. ಓಂ ನಮಃ ಶಿವಾಯ ಎಂಬ ಶಬ್ದದಿಂದ ಎಲ್ಲವೂ ಸಾಧ್ಯ. ಆ ನಾಮವನ್ನು ಉಚ್ಚರಿಸಿದರೆ ಎಲ್ಲ ಪಾಪಗಳು ನಾಶವಾಗುತ್ತವೆ ಅಂತ ಸಂತರು, ಸಾಧು ಸಂತರು ಎಲ್ಲರೂ ಹೇಳುತ್ತಾರೆ. ಆ ಶರಣರ ನುರಿಯನ್ನು ನಾನು ಈಗ ಪಾಲಿಸಿ ನನ್ನ ಈ ಹಸಿವಿನ ಬಾಧೆಯನ್ನು ಆ ಶಿವನ ಧ್ಯಾನ ಮಾಡಿ ನೀಗಿಸಿಕೊಳ್ಳುತ್ತೇನೆ, ನೀಗಿಸಿಕೊಳ್ಳುತ್ತೇನೆ.
ಓ ಶಿವನೇ, ನನ್ನ ಹಸಿವಿನ ಬಾಧೆಯನ್ನು ನೀಗಿಸು ತಂದೆ. ನಾನು ಮಾಡಿದ ಪಾಪ ಕರ್ಮಗಳನ್ನೆಲ್ಲವನ್ನು ಪರಿಹಾರ ಮಾಡಿ ನನ್ನನ್ನು ಒಬ್ಬ ಮನುಷ್ಯನನ್ನಾಗಿ ಮಾಡು ತಂದೆ, ಮನುಷ್ಯನನ್ನಾಗಿ ಮಾಡು ಪರಮಾತ್ಮ. ನೀನಿಲ್ಲದೆ ಜಗತ್ತಿನಲ್ಲಿ ಏನೇನೂ ಇಲ್ಲ, ಎಲ್ಲವೂ ನೀನೇ, ಸಕಲವೂ ನೀನೇ ಪರಮಾತ್ಮ. ನಿನ್ನ ಧ್ಯಾನ ಮಾಡಿ ನನ್ನ ಈ ಹಸಿವಿನ ಬಾಧೆಯನ್ನು ನೀಗಿಸಿಕೊಳ್ಳುತ್ತೇನೆ, ನೀಗಿಸಿಕೊಳ್ಳುತ್ತೇನೆ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಓಂ.
ಹೇಳು ಕೀರ್ತಿರಾಜ, ನೀ ಶಿವರಾತ್ರಿ ದಿವಸ ಮಾಡಿದ್ದ ಆ ದೇವಿ ಧ್ಯಾನನ ಮೆಚ್ಚಿ ನಿನ್ನ ಆಸ್ತಿ ಎಲ್ಲ ಹೊಳ್ಳಿ ಬಂದತಿ.
ಹೌದು, ನನ್ನ ಆಸ್ತಿ ಹೊರಳಿ ಬಂದಿದೆಯಾ?
ಹಾ. ಹಾ.
ಮತ್ತೆ ನಮ್ಮನ್ನ
ನಿಮ್ಮಣ್ಣನು ನಿನ್ನ ಹುಡುಕಾಡತಾನ, ಈಗ ಬರ್ಬೋದು ನಿನ್ನ ಕರ್ಯಾಕವ.
ಹೌದಾ?
ಹಾ.
ನಾನು ಮಾಡಿದ ಪಾಪಗಳೆಲ್ಲವೂ ನಾಶವಾಗಿ ನನಗೆ ಪುಣ್ಯ ಲಭಿಸಿದೆಯಾ?
ಹಾ.
ನಮ್ಮ ಅಣ್ಣ ನನ್ನನ್ನು ಮತ್ತೆ ನನ್ನನ್ನು ಕೂಡಿಕೊಳ್ಳಲು ಬರ್ತಾ ಇದ್ದಾನೆ.
ಹಾ ಹಾ.
ಅದಕ್ಕೆ ಹೇಳೋದು, ಶಿವನೊಲಿದರೆ ಬದುಕು ಬಂಗಾರ ಅಂತ. ನಡೆಯಿರಿ ಗೌಡ್ರಿ, ನಮ್ಮ ಅಣ್ಣನನ್ನು ಕರೆದು ಎಲ್ಲಿದಾನು ಹುಡುಕಾಡಿ ಬನ್ನಿ ಬನ್ನಿ ಹೋಗೋಣ.
ನಡಿ ನಡಿ, ನಿಮ್ಮ ಅಣ್ಣನು ನಿನ್ನ ಹುಡುಕಾಡತಾನು, ನಡಿ ಅಲ್ಲಿ.